ಇವತ್ತು 22ನೇ ವಾರದ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮ ಚೌಳಕಟ್ಟೆ ಪಂಚಾಯತಿನಲ್ಲಿ ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೇವೆ. ಒಂದ್ ಇದರಿಂದ ಏನಾಗ್ತದೆ ಅಂದ್ರೆ, ನಿಮ್ಗೆ ಯಾರಿಗೂ ಕೂಡ ಯಾರನ್ನ MLAನ ಹುಡ್ಕೊಂಡು ಎಲ್ಲೂ ಹೋಗ್ಬೇಕಾಗಿಲ್ಲ, ಅಧಿಕಾರಿಗಳನ್ನ ಹುಡ್ಕೊಂಡು ಎಲ್ಲೂ ಹೋಗ್ಬೇಕಾಗಿಲ್ಲ. ನಿಮ್ಗೆ ನೇರವಾಗಿ ನಿಮ್ಮ ಹಳ್ಳಿಗಳಲ್ಲಿ ವರ್ಷಕ್ಕೊಂದ್ಸತಿ ಒಂದ್ ರೌಂಡ್ ಬಂದೇ ಬರ್ತೀವಿ. ಪ್ರತಿ 34 ಪಂಚಾಯತಿಗಳಿದೆ, ಮತ್ತೆ ಒಂದು ಪಟ್ಟಣ ಪಂಚಾಯತಿ, ಒಂದು ಪುರಸಭೆ ಇರೋದ್ರಿಂದ ಕೂತ್ ಕೂತ್ ಎಲ್ಲ ಕಡೆ ಸಿಕ್ಕೇ ಸಿಗ್ತೀವಿ. ಜೊತೆಗೆ ಪ್ರತಿ ಸೋಮವಾರ ಅಂತೂ TNMC ಭವನದಲ್ಲಿ ಚಿಕ್ಕನಾಯಕನಹಳ್ಳಿನಲ್ಲಿ ಎಲ್ಲ ಅಧಿಕಾರಿಗಳು ನಾವೆಲ್ಲರೂ ಕೂಡ ಸಿಗ್ತೇವೆ. ಅಲ್ಲಿ ಅದಾಗ್ಲೇ ಈಗ 91ನೇ ವಾರ ಆಯ್ತು ಈಗಾಗ್ಲೇ ಅಲ್ಲಿ ಚಿಕ್ಕನಾಯಕನಹಳ್ಳಿನಲ್ಲಿ. ಬುಕ್ಕಾಪಟ್ಟಣದಲ್ಲಿ 41ನೇ ವಾರ ಆಯ್ತು. ಅಲ್ಲಿ 15 ದಿವಸಕ್ಕೆ ಒಂದ್ಸಲಿ ಒಂದು ಹೋಬಳಿ ಬರೋದ್ರಿಂದ ಅಲ್ಲಿ 41 ವಾರ ಆಗಿದೆ. ಈ ತರ ವಾರದಲ್ಲಿ ಎಲ್ಲಾರು ಒಂದ್ ಕಡೆ ಸಿಗ್ತಾನೆ ಇರ್ತೀವಿ. ನಿನ್ನೆನೂ ಕೂಡ ಒಂದು 13 ಹಳ್ಳಿಗಳಲ್ಲಿ ಸುಮಾರು 40 ಕೋಟಿ ರೂಪಾಯಿಯನ್ನ ಒಂದು ಎಲ್ಲ ಗುದ್ಲಿ ಪೂಜೆಗಳನ್ನು ಕೂಡ ನಿನ್ನೆ ಮಾಡ್ಕೊಂಡ್ ಬಂದ್ವಿ. ಎಲ್ಲಾ ಕಡೆ ತಾಲೂಕಿನಾದ್ಯಂತ ಎಲ್ಲಾ ಭಾಗದಲ್ಲೂ ಕೂಡ, ಇಲ್ಲೂ ಕೂಡ ಈ ಕಡೆನೂ ಕೂಡ ನಿನ್ನೆ ಬಂದಿದ್ವಿ. ಹಾಗಾಗಿ ಈ ತರ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮದಿಂದ ಒಂದೇನಾಗುತ್ತೆ ಸಾರ್ವಜನಿಕರಿಗೆ ಅಂದ್ರೆ, ನೀವ್ ಯಾರನ್ನೂ ಕೂಡ ಹುಡುಕೊಂಡು ಹೋಗ್ಬೇಕಾಗಿಲ್ಲ, ಮಧ್ಯವರ್ತಿಗಳ ಹಾವಳಿ ಬೇಡ, ಲಂಚದ ಆಮಿಷ ಬೇಡ, ನೇರವಾಗಿ ನೀವೇ ಬಂದು ನಿಮ್ ಕೆಲಸ ಮಾಡಿಸ್ಕೊಂಡು ಹೋಗ್ಬೋದು. ನಿಮ್ಗೆ ಯಾಕೆಂದ್ರೆ ನಿಮ್ಗೂ ಆ ಒಂದ್ ಹಕ್ಕಿದೆ, ನೇರವಾಗಿ MLA ಅವ್ರನ್ನ ಭೇಟಿ ಮಾಡಿ, ಅಧಿಕಾರಿಗಳನ್ನ ಭೇಟಿ ಮಾಡಿ ವಿಶ್ವಾಸ ಬೆಳೆಸ್ಕೊಳ್ಳಿ. ಹೋಗಿ ಆ ಕಚೇರಿಗಳಿಗೆ ಹೋಗಿ ಕೂತ್ಕೊಂಡು ನನ್ನ ಕೆಲಸ ಹಿಂಗಿದೆ, ಕಾನೂನು ರೀತಿ ಹಿಂಗ್ ಮಾಡ್ಕೊಡಿ ಕೇಳಿ, ಆತರ ಮಾಡ್ಕೊಳ್ಳೋಂತ ಒಂದು ರೂಢಿಯನ್ನ ನಾವು ಮಾಡ್ಕೊಂಡ್ರೆ ಖಂಡಿತ ಇವತ್ತು ನಾವೆಲ್ಲರೂ ಕೂಡ ನಮ್ಮ ಸಮಸ್ಯೆಗಳಿಂದ ದೂರ ಆಗ್ಬೋದು. ನಿಮ್ಮ ಆರ್ಥಿಕ ಮಟ್ಟ ಮತ್ತೆ ನಿಮ್ಮ ಕೃಷಿ ಚಟುವಟಿಕೆ ಇದ್ರಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವು ನಿಮ್ಗೆ ಹತ್ತಿರವಾಗಿ ಜನ ಸ್ಪಂದಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಾವೆಲ್ಲ ಅಧಿಕಾರಿಗಳು ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಯಾವ ರೀತಿ ವಾರಕ್ಕೊಂದ್ ದಿವಸ ಒಂದು ಪಂಚಾಯತಿಗೆ ಹೋದ್ರೆ ಖಂಡಿತ ರಾಮಚಂದ್ರನ್ ಹೇಳಿದ ರೀತಿನಲ್ಲಿ ಚರಂಡಿಗಳನ್ನು ಕ್ಲೀನ್ ಮಾಡ್ತಾರೆ, ಲೈಟ್ಗಳು ಹತ್ತುತ್ತೆ, ನಲ್ಲಿ ನೀರು ಬರ್ತದೆ, 30-40% ಕೆಲಸನಾರು ಆಗ್ತದೆ. ಜೊತೆನಲ್ಲಿ ಇನ್ನ ಏನಾದ್ರು ನಿಮ್ಮ ವೈಯಕ್ತಿಕ ಸಮಸ್ಯೆ ಇರ್ಬೋದು, ಸಾರ್ವಜನಿಕ ಸಮಸ್ಯೆಗಳು ಇರ್ಬೋದು, ಅದೆಲ್ಲದನ್ನು ಕೂಡ ನೇರವಾಗಿ ಇಲ್ಲಿ ಚರ್ಚೆ ಮಾಡುವಂತದ್ದಾಗ್ತದೆ. ಆದ್ರಿಂದ ನಾವು ಕೂಡ ಇಲ್ಲಿ ಅಧಿಕಾರಿಗಳಾಗ್ಲಿ ನಾವೇ ಆಗ್ಲಿ, ನಾವು ಕೂಡ ಹಳ್ಳಿಲಿ ಇರ್ತಕ್ಕಂಥ ವಾಸ್ತುಸ್ಥಿತಿನ ಅರ್ತು ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಯಾವುದಕ್ಕೆ ಆದ್ಯತೆ ಕೊಡಬೇಕು, ಮೊದಲನೇ ಆದ್ಯತೆ ಅದು ಕೂಡ ನಮ್ಮೆಲ್ಲರಿಗೂ ನಮ್ಮ ಇಲಾಖೆವಾರು ಅದ ನಮ್ಗೆ ಅವಲೋಕನ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಯಾರು ಕೂಡ ಸುಳ್ಳು ಹೇಳ್ತಕ್ಕಂಥದ್ದು, ಅಲ್ಲಿ ಬಂದ ಅಧಿಕಾರಿಗಳಿಗೆ ಕಚೇರಿಲಿ ಕೂತಿದ್ದಾಗ ನೀವೇನೋ ಹೇಳಿ ಅದನ್ನ ಅವ್ರನ್ನ ತಪ್ಪಾಗಿ ತಿಳ್ಕೊಳ್ಳೋಕೆ ಅವಕಾಶಗಳಾಗಲ್ಲ. ನೇರವಾಗಿ ಇಲ್ಲಿ ನೋಡಿರ್ತೀವಿ ವಾಸ್ತವಾಂಶ ಇಲ್ಲೇನಿದೆ, ಗ್ರೌಂಡ್ ರಿಯಾಲಿಟಿ ಅಂತ ಏನ್ ಕರಿತೇವೆ, ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಸಮಸ್ಯೆನ ಅರ್ತಿರೋದ್ರಿಂದ ನಾವು ನೇರವಾಗಿ ಜನಗಳಿಗೆ ಯಾವ್ದಕ್ಕೆ ಆದ್ಯತೆ ಕೊಟ್ಟು ಕೆಲಸ ಮಾಡ್ಬೇಕು ಅಂತಕ್ಕಂಥದ್ದು ನಮಗೂ ಕೂಡ ಅರಿವಿಗೆ ಬರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಪಂಚಾಯತಿಲಿ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಕೂಡ ಹೋಗಿ ಕೊನೆಗೆ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ಅಲ್ಲೂ ಕೂಡ ಕೂತ್ಕೊಂಡು ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ಕೂಡ ಆಲಿಸ್ತಕ್ಕಂಥ ಕೆಲಸವನ್ನ ಇವತ್ತು ಪೂರ ಮಾಡುವಂಥದ್ದು ಇವತ್ತಿನ ಕಾರ್ಯಕ್ರಮ. ದಯಮಾಡಿ ನೀವೆಲ್ಲ ಇದನ್ನು ಉಪಯೋಗಿಸ್ಕೊಳ್ಳಿ ಅರ್ಜಿ ಮುಖಾಂತರ. ಅರ್ಜಿನಲ್ಲಿ ಈಗ ಒಂದು ನಾವು 100ನೇ ವಾರಕ್ಕೆ ಎಲ್ಲ ಎಲ್ಲ ಇಲಾಖೆಯಿಂದ ನಾವೇನೇನ್ ಮಾಡಿದ್ದೇವೆ, ಒಂದು ಇದರಿಂದ ಏನಾಗಿದೆ, ಈ ವಾರ ಯಾರು ಕೂಡ ಇದನ್ನ ಯಾವ್ದಾದ್ರು ಪೆನ್ಷನ್ಗೆ ವೃದ್ಧಾಪ್ಯ ವೇತನ ಇರ್ಬೋದು, ಅಂಗವಿಕಲರ ವೇತನ, ಮಾಶಾಸನಗಳು ಯಾವುದೇ ಇರ್ಬೋದು ಕೊಟ್ರೆ ಮುಂದಿನ ವಾರ ಅವ್ರಿಗೆ ಆದೇಶ ಪತ್ರ ಕೊಡುವಂತ ಕೆಲಸ ನಾವು ಪ್ರತಿ ವಾರನೂ ಕೂಡ ಮಾಡ್ಕೊಂಡ್ ಬರ್ತಾ ಇದೀವಿ. ಆದ್ರಿಂದ ಯಾರು ಕೂಡ ಈಗ ವೃದ್ಧಾಪ್ಯ ವೇತನದ ಅರ್ಜಿಗಳು ಕಡಿಮೆ ಆಗಿರ್ತಕ್ಕಂಥದ್ದು ನಮ್ಮ ತಾಲೂಕಿನಲ್ಲಂತೂ ಕಡಿಮೆ, ದಾಖಲೆಗಳಿಲ್ದಲೇ ಒಂದು 5-6 ಇದ್ದಿದ್ದು ಬಿಟ್ರೆ ಖಂಡಿತ ಇವತ್ತು ನಮ್ಮಲ್ಲಿ ಅದೆಲ್ಲದನ್ನು ಕೂಡ ಹೋಗ್ಲಾಡ್ಸೋಂತ ಕೆಲಸ ಮಾಡಿದ್ವಿ. ಒಂದು ನಮ್ಮ ಕಂದಾಯ ಇಲಾಖೆನಲ್ಲಿ ನಮ್ಗೆ ಬಗರುಕುಮ್ದು ಒಂದ್ ಸ್ವಲ್ಪ ಇದಾವೆ, ಇನ್ನು 6 ತಿಂಗಳಲ್ಲಿ ಅವನು ಕೂಡ ಎಲ್ಲ ಮುಗಿಸೋದಕ್ಕೆ ನಾವೆಲ್ಲ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ. ಇನ್ನು ಎಲ್ಲ ಇಲಾಖೆಯಲ್ಲೂ ಕೂಡ ಇವತ್ತು ನಮ್ಮ ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಮತ್ತೆ ರಸ್ತೆಗಳಿರ್ಬೋದು, ಯಾವುದೇ ಆಗ್ಲಿ ನೀವು ಸಡನ್ ಆಗಿ ಏನ್ ಹೇಳ್ತೀರೋ ಅದಕ್ಕೆ ಸ್ಪಂದಿಸಿ ಕೆಲಸ ಮಾಡುವಂಥದ್ದು. ಈಗ ಜಲ್ ಜೀವನ್ ಮಿಷನ್ ಕೆಲಸ ನಿಮ್ ಪಂಚಾಯತಿಲಾಗ್ಲೇ 3 ಕಡೆ ನಡೀತಾ ಇದೆ. ಸುಮಾರು 2 ಕೋಟಿ ಮೇಲೆ ಇಲ್ಲಿಗೆ ಅನುದಾನ ಹಾಕಿದ್ವಿ, MLA ಅನುದಾನ ಬಿಟ್ರೆ. ಮತ್ತೆ ತಾವೆಲ್ಲರೂ ಕೂಡ ಗೌಡರ ಅಧ್ಯಕ್ಷತೆಯಲ್ಲಿ ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿ ಒಂದು ಜೀರ್ಣೋದ್ಧಾರ ಕೆಲಸನೂ ಕೂಡ ಮಾಡಿದ್ರಿ. ಖಂಡಿತ ಭಗವಂತನ ಆಶೀರ್ವಾದದಿಂದ ಕಾಲ್ ಕಾಲಕ್ಕೆ ಮಳೆ ಆಗಿ ಎಲ್ಲರೂ ಕೂಡ ಸಮೃದ್ಧಿಯಾಗಿರ್ಲಿಕ್ಕೆ ಆ ಭಗವಂತ ಅವಕಾಶ ಮಾಡಿಕೊಡ್ಲಿ. ಜೊತೆಗೆ ನಾವು ಅಷ್ಟೇ, ನೀವು ಅಲಿಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ನೀವೆಲ್ಲೋ ಕಚೇರಿಗಳಿಗೆ ಇಲ್ಲಿಂದ ಚಿಕ್ಕನಾಯಕನಹಳ್ಳಿಗೆ ಹೋಗೋದು ಬರೋದು ಪದೇ ಪದೇ ಅದನ್ನ ಸ್ವಲ್ಪ ತಪ್ಪಿಸಿದ್ರೆ ನಿಮ್ ಬೇರೆ ಕೆಲ್ಸಗಳು ಮಾಡಿಸ್ಕೊಂಡು ಮಕ್ಕಳ ವಿದ್ಯಾಭ್ಯಾಸಕ್ಕೂ ಇವತ್ತು ನಾವು ನೋಡ್ತಾ ಇದ್ದೀವಿ ಚಿಕ್ಕನಾಯಕನಹಳ್ಳಿ ಇಡೀ ಜಿಲ್ಲೆನಲ್ಲಿ ಶೈಕ್ಷಣಿಕವಾಗಿ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥ ಚಿಕ್ಕನಾಯಕನಹಳ್ಳಿ ಯಾವತ್ತೂ ಕೂಡ ಬಂದಿರ್ಲಿಲ್ಲ. 2 ವರ್ಷದಿಂದ SLC ನಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಚಿಕ್ಕನಾಯಕನಹಳ್ಳಿ ಜಿಲ್ಲೆನಲ್ಲಿ. ಇವತ್ತು ಮಂತ್ರಿಗಳು ಕೂಡ KDB ಸಭೆಗಳಲ್ಲಿ ಹೇಳ್ತಾರೆ, ಚಿಕ್ಕನಾಯಕನಹಳ್ಳಿ ಮಾದರಿ ನೀವೆಲ್ಲರೂ ಕೂಡ ಶೈಕ್ಷಣಿಕವಾಗಿ ಮುಂದೆ ಬರೀರಿ ಅಂತಕ್ಕಂಥ ಮಟ್ಟಕ್ಕೆ ಇವತ್ತು ಬಂದಿದೆ ಅಂದ್ರೆ ನಮ್ಮ ಶಿಕ್ಷಣ ಇಲಾಖೆ ಮುಖ್ಯಸ್ಥರಾದಂಥ ಕಾಂತರಾಜ್ ಮತ್ತೆ ಎಲ್ಲ ಶಿಕ್ಷಕರ ಸಂಗಡಿಗರಿಂದ ಅಂತಕ್ಕಂಥದ್ದನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ ಬಯಸ್ತೇನೆ. ಈ ರೀತಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಒತ್ತು ಕೊಡ್ತಾ ಇದ್ದೇವೆ, ಮತ್ತೆ ಇಲ್ಲಿಯ ಜನಗಳ ಸಮಸ್ಯೆಗೂ ಕೂಡ ಒತ್ತು ಕೊಡ್ತಾ ಇದ್ದೀವಿ. ಇನ್ನೇನ್ ಮಾಡ್ಬೇಕು? MLA ಕೆಲಸ ಏನು, ಅಧಿಕಾರಿಗಳ ಕೆಲಸ ಏನು, ನಮ್ ಕೆಲಸ ಇದೇನೆ. ನಮ್ಗೆ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಿದಿರಿ, ನಿಮ್ ಕೆಲಸ ಮಾಡ್ಬೇಕು. ನಾವಿಲ್ಲಿ ಯಾವತ್ತೂ ಕೂಡ ಜಾತಿ ಮಧ್ಯೆ ತಂದಿಲ್ಲ, ಪಕ್ಷನೂ ಕೂಡ ಭೇದ ಭಾವ ಮಾಡಿಲ್ಲ. ಎಲ್ಲರೂ ಕೂಡ ಯಾರೇ ಬರ್ಲಿ ಅವ್ರಿಗೆ ಕಾನೂನು ರೀತಿನಲ್ಲಿ ಯಾವ ರೀತಿ ಅವ್ರಿಗೆ ಸ್ಪಂದಿಸಿ ಕೆಲಸ ಮಾಡ್ಬೇಕು ಅದನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ ಬಿಟ್ರೆ ಇಲ್ಲಿ ರಾಜಕೀಯ ಮಾಡ್ಕೊಂಡು ಕೂತಿಲ್ಲ ಅಂತಕ್ಕಂಥದ್ದನ್ನ ನೇರವಾಗಿ ಹೇಳೋದ್ರ ಜೊತೆನಲ್ಲಿ.